Krishna hi hello welcome back to Ammaji Silks ನಾನು ನಿಮ್ಮ ನಿತ್ಯ ಗಣೇಶ್ ಹಾಯ್ ನಾನಿವತ್ತು ತುಂಬಾ ಫೇಮಸ್ ಆಗಿರುವಂತ ಕೊಯಮತ್ತೂರ್ ಕಾಟನ್ ತಗೊಂಡ್ ಬಂದಿದ್ದೀನಿ ಇದು Pure cotton ಆಗಿರುತ್ತೆ ಮೆಟೀರಿಯಲ್ ನಿಮ್ಗೆ ಲೈಟ್ ವೇಟ್ ಟೂ ಪ್ಯಾಟರ್ನ್ಸ್ ಇದೆ ಒಂದು ಸ್ಮಾಲ್ ಬಾರ್ಡರ್ ಇದೆ ಒಂದು ಬಿಗ್ ಬಾರ್ಡರ್ ಇದೆ ಬಿಗ್ ಬಾರ್ಡರ್ ಅಂದ್ರೆ ಇದು ಬೆಂಟೆಕ್ಸ್ ಬಾರ್ಡರ್ ತರ ಬರುತ್ತೆ ಓಕೆನಾ ಇದರಲ್ಲಿ ಇದು ಥ್ರೆಡ್ ವರ್ಕ್ ಪ್ಯಾಟರ್ನ್ ಆಗಿರುತ್ತೆ ಥ್ರೆಡ್ ವರ್ಕ್ ಅಲ್ಲಿ ವರ್ಕ್ ಮಾಡಿರೋದು ಡಿಸೈನ್ಸ್ ಈ ಡಿಸೈನ್ ಅಲ್ಲಿ ನೋಡ್ತಾ ಇರ್ಬೋದು ಪಿಂಕ್ ಮತ್ತೆ ಬ್ಲೂ ಇದೆ ನಾನು ವೇರ್ ಮಾಡಿರೋ ಸ್ಯಾರಿಲಿ ಹೌದು ಮೀನಾ ಬುಟ್ಟ ಆಗಿರುತ್ತೆ
ಹಾಯ್ ನಿತ್ಯ ಏನ್ ತಂದಿದ್ಯಾ ಇವತ್ತು Okay. ಹಾ ಅದು ಮೀನಾ ಬುಟ್ಟ ಅಂತಾರೆ ಅದಕ್ಕೆ. ಹ್ಮ್. ಆಮೇಲೆ beautiful pallu also with thread work ಇದೆ ಅಲ್ವಾ ಆಮೇಲೆ ಕುಚ್ಚು ಕೊಯಮತ್ತೂರ್ ಕಾಟನ್ ಫೇಮಸ್ ಕಾಟನ್ ಆಗಿರುತ್ತೆ ಮತ್ತೆ ಇದರಲ್ಲಿ ಏನ್ ಸ್ಪೆಷಾಲಿಟಿ ಅಂದ್ರೆ ಇದು ಪ್ಯೂರ್ ಕಾಟನ್ ಇದು ಏಯ್ಟಿ ಕೌಂಟ್ಸ್ ಆಗಿರುತ್ತೆ ಕಾಟನ್ ಅಂದ್ರೆ ಕೌಂಟ್ಸ್ ಏನು ಅಂತ ಕೇಳ್ತಾರೆ ಎಲ್ಲರೂ ಇದು ಕೌಂಟ್ಸ್ ಬಂದು ಏಯ್ಟಿ ಕೌಂಟ್ಸ್ ಆಗಿರುತ್ತೆ ಇದು ಬ- ಇದು ಬಂದು ನಿಮ್ಗೆ ಸ್ಟಾರ್ಚಬಲ್ ಸ್ಟಾರ್ಚಬಲ್ ಪ್ಲಸ್ ಐರನ್ ಎರಡು ಮಾಡಲೇಬೇಕು ಅಂದ್ರೆ ಬಾಡಿಗೆ ತುಂಬಾ ಕಂಫರ್ಟಬಲ್ ಆಗಿರುತ್ತೆ ಇವ್ ಯಾರು ಆಫೀಸ್ ಹೋಗೋರು ಅಥವಾ
ಹಾ ಹೌದು ಸ್ಯಾರಿ ಫುಲ್ ಪಲ್ಲು ಹೌದು ಟೀಚರ್ಸ್ ಗೌರ್ಮೆಂಟ್ ಎಲ್ಲರೂ
ಗೌರ್ಮೆಂಟ್ ಎಲ್ಲಾರು ಮನೇಲಿ ವಯಸ್ಸಾಗಿರೋರ್ಗೆ ಎಲ್ಲ ತುಂಬಾ ಇದು ಶೆಕೆಗೆ ಅಷ್ಟು ಕಂಫರ್ಟಬಲ್ ಆಗಿದೆ ಇವಾಗ ಪ್ಯೂರ್ ಸಿಲ್ಕ್ ನಾವು ಉಟ್ಕೊಂಡ್ರೆ ಒಂದ್ ಹೆಂಗ್ ಫೀಲಿಂಗ್ ಬರುತ್ತೆ ಅದೇ ತರ ಇದನ್ನು ಒಂದ್ ಫೀಲಿಂಗ್ ಇರುತ್ತೆ cotton it's very pure cotton and it's hundred percent cotton okay
ಹೌದು ಇದು ಗೌರ್ಮೆಂಟ್ ಅಫಿಷಿಯಲ್ಸ್ ಮತ್ತೆ ಟೀಚರ್ಸ್ ಆಫೀಸ್ ಹೋಗೋರೆಲ್ಲ ತುಂಬಾ ಇಷ್ಟಪಡ್ತಾರೆ ಯಾಕೆಂದ್ರೆ ನಾನೇನ್ ಕೇಳ್ತಾ ಇದೀನಿ ಅಂದ್ರೆ ನಮ್ ಕಸ್ಟಮರ್ಸ್ ಆಫ್ಲೈನ್ ಅಲ್ಲಿ ಗೌರ್ಮೆಂಟ್ ಅಫಿಷಿಯಲ್ಸ್ ಬಂದ್ರೆ ಏನ್ ಗೊತ್ತಾ ಈ ಸ್ಯಾರಿ ಸ್ಟಾಕ್ ಬಂತು ಅಂದ್ರೆ ಫೋರ್ ಟು ಫೈವ್ ತಗೊಂತಾರೆ ಅವರು ಒಂದೊಂದ್ ಟೈಮ್ಗೆ ಫೋರ್ ಟು ಫೈವ್ ಬೈ ಮಾಡ್ತಾರೆ ಟೀಚರ್ಸ್ ಅಷ್ಟೇ ತುಂಬಾ ಚೆನ್ನಾಗಿ ಬೈ ಮಾಡ್ತಾರೆ ಈ ತರ ಸ್ಯಾರೀಸ್ ಇಷ್ಟಪಟ್ಟು ತಗೊಂಡ್ ಹೋಗ್ತಾರೆ ನಮ್ಮ ಹತ್ರ ನೀವು ಶಾಪ್ಗೂ ವಿಸಿಟ್ ಮಾಡಿ ತುಂಬಾ ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ ನಾನು ಇವಾಗ ಒಂದು ಟೂ ತ್ರೀ ಪ್ಯಾಟರ್ನ್ಸ್ ನ ತೋರಿಸ್ತೀನಿ ಇದ್ ನೋಡಿ ಇದ್ರಲ್ಲಿ ಬುಟ್ಟ ತುಂಬಾ ಹತ್ತತ್ರ ಬಂದಿದೆ ನಾನ್ ತೋರಿಸ್ತಾ ಇರೋದು ಫಸ್ಟ್ ತೋರಿಸಿರೋದ್ರಲ್ಲಿ ಬುಟ್ಟ ಸ್ವಲ್ಪ ದೂರ ದೂರ ಇದೆ ಇದ್ರಲ್ಲಿ ತುಂಬಾ ಹತ್ತತ್ರ ಬಂದಿದೆ ಸ್ಮಾಲ್ ಬಾರ್ಡರ್ ಇದೆ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ ನೋಡ್ತಾ ಇರಿ ಹಾಗೆ ತೋರಿಸ್ತಾ ಇರ್ತೀನಿ ಕಲರ್ಸ್ ತುಂಬಾ ಚೆನ್ನಾಗಿದೆ ಕಾಂಟ್ರಾಸ್ಟ್ ಎಷ್ಟು ಚೆನ್ನಾಗಿದೆ ಇದು ಮಾವಿನಕಾಯಿ ಬಾರ್ಡರ್ ಬರುತ್ತೆ ಒಂದೊಂದು ಡಿಫ್ರೆಂಟ್ ಆಗಿದೆ ಪ್ಯಾಟರ್ನ್ಸ್ ಒಂದೇ ತರ ಪ್ಯಾಟರ್ನ್ಸ್ ಇಲ್ಲ ಪ್ಯಾಟರ್ನ್ ಬೇರೆ ಬೇರೆ ತರ ಇದೆ ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಕಲರ್ಸ್ ತುಂಬಾ ಚೆನ್ನಾಗಿದೆ ನೋಡ್ತಾ ಇರಿ ಇದು ಪ್ರೈಸ್ ಬಂದು thousand two hundred plus free shipping ಇರುತ್ತೆ ನಿಮ್ಗೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ವಾಟ್ಸಪ್ಗೆ ಬನ್ನಿ ನಾನು ಇನ್ನು ಕಲೆಕ್ಷನ್ಸ್ ನ ಕಳಿಸ್ತೀನಿ ಇಲ್ಲ ಟೈಮ್ ಇದ್ರೆ ಶಾಪ್ಗೂ ವಿಸಿಟ್ ಮಾಡಿ ನನ್ನ ಅಡ್ರೆಸ್ ನ ಮೆನ್ಷನ್ ಮಾಡಿರ್ತೀನಿ ನೋಡಿ ಇದೊಂದು ಪ್ಯಾಟರ್ನ್ ಆಗಿರುತ್ತೆ ಇದು ಇನ್ನೊಂದು ನಾನು ತೋರ್ಸ್ ಫಸ್ಟ್ ತೋರ್ಸದ್ನಲ್ಲ ಆ ಪ್ಯಾಟರ್ನ್ ಅಲ್ಲಿ ಇದು ಇನ್ನೊಂದು ಪ್ಯಾಟರ್ನ್ ಆಗಿರುತ್ತೆ ಇದು ಬುಟ್ಟನು ಚೆನ್ನಾಗಿದೆ ಥ್ರೆಡ್ ವರ್ಕ್ ಆಗಿರೋದ್ರಿಂದ ನಿಮ್ಗೆ ಇಷ್ಟ ಪಡ್ತೀರಾ ತುಂಬಾ ಚೆನ್ನಾಗಿದೆ ಇದು ಇನ್ನೊಂದು ಪ್ಯಾಟರ್ನ್ ಬರುತ್ತೆ ಇದ್ರಲ್ಲೂ ಕಲರ್ಸ್ ಸೋಬರ್ ಕಲರ್ಸ್ ಇದೆ ಪ್ಯಾಟರ್ನ್ ಹಾಗೆ ತುಂಬಾ ಚೆನ್ನಾಗಿದೆ ಫ್ಯಾಂಟಾಸ್ಟಿಕ್ ಡಿಸೈನ್ಸ್ ಇದೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್
ಫೇಸ್ಬುಕ್ ಅಲ್ಲೇ ಮೆಸೇಜ್ ಮಾಡ್ತಾ ಇದ್ದೀರಾ ದಯವಿಟ್ಟು ಫೇಸ್ಬುಕ್ ಅಲ್ಲಿ ಮಾಡಬೇಡಿ ಯಾಕಂದ್ರೆ ನಾವು ಇಬ್ಬರೇ ಇರೋದು ಇಬ್ಬರೇ ಮಾಡೋಣ ಅಂತ ಮಾಡ್ತಾ ಇದೀವಿ ಶಾಪ್ನ. ಫೇಸ್ಬುಕ್ ಅಲ್ಲಿ ಅಟೆಂಡ್ ಮಾಡೋಕ್ಕಾಗಲ್ಲ, ನೀವು ವಾಟ್ಸಪ್ ಅಲ್ಲಿ ಬನ್ನಿ. ವಾಟ್ಸಪ್ ಅಲ್ಲಿ ಫೋಟೋ ಹಿಡಿದು ನೀವು ಸ್ಕ್ರೀನ್ ಶಾಟ್ ಮಾಡಿ ಕಳಿಸಿ, ನಾವು ನೀವು ರಿಪ್ಲೈ ಮಾಡೇ ಮಾಡ್ತೀವಿ.
ನಮ್ ಚಾನೆಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಿಮ್ ಸಪೋರ್ಟ್ ನಮ್ ಮೇಲಿರ್ಲಿ. ಹಾಗೆ ಶಾಪ್ಗೂ ಒಂದ್ಸರಿ ವಿಸಿಟ್ ಮಾಡಿ, ನಿಮ್ಗೂ ನಮಗೂ ಕಮ್ಯುನಿಕೇಶನ್ಸ್ ಆಗುತ್ತೆ. ಇನ್ನೂ ಹೆಚ್ಚಿನ ಕಲೆಕ್ಷನ್ಸ್ ನ ನೀವು ನೋಡ್ಬೋದು. ಯಾವ್ಯಾವ ತರ ಕಲೆಕ್ಷನ್ಸ್ ಇದೆ, ತುಂಬಾ ವೆರೈಟೀಸ್ ಇದೆ, ನೀವು ನೋಡು ನೋಡ್ಬೋದು, ಇಲ್ಲಿ ನೋಡ್ಬೋದು. ಆನ್ಲೈನ್ ನಲ್ಲಿ ನೋಡೋದಕ್ಕಿಂತ ಇಲ್ಲೇ ಬಂದು ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಂದ್ಸರಿ ವಿಸಿಟ್ ಮಾಡಿ. Thank you for watching my video.